ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಅಂಗವಾಗಿ ಪ್ರತಿ ವರ್ಷದಂತೆ ಬೆಂಗಳೂರಿನ ಸೇಂಟ್ ಜೋಸೆಫ್ ಇಂಡಿಯನ್ ಹೈಸ್ಕೂಲ್ ಮೈದಾನದಲ್ಲಿ ಕೇಕ್ ಶೋ ನಡೆಯುತ್ತದೆ. ಜನವರಿ ಮೂರರವರೆಗೆ ಕೇಕ್ ಶೋ ನಡೆಯಲಿದ್ದು, ತರಾವರಿ ಕೇಕ್ ಕಲಾಕೃತಿಗಳು ಗಮನ ಸೆಳೆಯುತ್ತಿವೆ. ಕೊರೋನಾ ಆತಂಕದ ನಡುವೆ ನಡೆಯುತ್ತಿರುವ ಈ ಪ್ರದರ್ಶನದಲ್ಲಿ ಸಾಂಕ್ರಾಮಿಕ ನಿಯಂತ್ರಣ ಜಾಗೃತಿಯನ್ನು ಮೂಡಿಸುತ್ತಿರುವುದು ವಿಶೇಷವಾಗಿದೆ. ಕೊರೋನಾ ವೈರಸ್ ಕೇಕ್ ಕಲಾಕೃತಿಯು ನೋಡುಗರನ್ನು ಆಕರ್ಷಿಸುತ್ತಿದೆ. ಅಲ್ಲದೆ ವಿಶ್ವವಿಖ್ಯಾತ ಪೀಸಾ ಗೋಪುರ, ಐಫೆಲ್ ಟವರ್ ಸೇರಿದಂತೆ ಅನೇಕ ವಿಖ್ಯಾತ ಕಟ್ಟಡಗಳು, ಗಣೇಶ, ಡ್ರ್ಯಾಗನ್ ಮತ್ತಿತರ ಆಕರ್ಷಕ ಚಿತ್ತಾರಗಳು ಕೇಕ್ನಲ್ಲಿ ರೂಪ ತಳೆದಿವೆ. ಆಕರ್ಷಕ ಕೇಕ್ ಕಲಾಕೃತಿಗಳ ಮುಂದೆ ಜನರು ಸೆಲ್ಫಿ ತೆಗೆದುಕೊಂಡು ಸಂಭ್ರಮಿಸುತ್ತಿರುವ ದೃಶ್ಯ ಸಾಮಾನ್ಯವಾಗಿದೆ.
ಆಮೇಲೆ ಆ ಕೊರೋನಾದೊಂದು ಮಾಡಿದ್ರಿ. ಆ್ಯಕ್ಚುಲಿ ಕೊರೋನಾ ಅಂದರೆ
ಯುವ ನಟ ಮಂಜುನಾಥ್ ಕೇಕ್ಗಳ ಮೂಲಕ ಕೊರೋನಾ ಕುರಿತು ಜಾಗೃತಿ ಮೂಡಿಸಿರುವುದರ ಜೊತೆಗೆ ಕೋವಿಡ್ ಹತ್ತೊಂಬತ್ತು ಸಂದಿಗ್ಧತೆಯ ಪರಿಸ್ಥಿತಿಯನ್ನು ಕೇಕುಗಳ ಮೂಲಕ ವರ್ಣಿಸಿರುವುದು ವಿಶೇಷವಾಗಿದೆ ಎಂದರು.
ಮಾಡಿರ್ತಾರಲ್ಲ, ಅವ್ರಿಗೆ ಒಂದು ಹ್ಯಾಟ್ಸ್ ಆಫ್, ಕಾರ್ಮಿಕರು ಎಲ್ಲರಿಗೂ ಹ್ಯಾಟ್ಸ್ ಆಫ್ ಮಾಡ್ತೀನಿ.
ಕಾರ್ಮಿಕರೇ ಎಲ್ಲ ಅವ್ರಿಗೆ. ನಟರಾಜ ವಿಶೇಷತೆ ಅದರಲ್ಲಿ.
ಏ ನಟರಾಜ ಅಂತೂ ಕ್ಲಾಸಿಕ್ ಅದು, ಅದನ್ನು ಹೇಳ್ಕೊಳಕ್ಕೆ.
ತಾವು ಸೆಲ್ಫಿ ತಗೊಂಡ್ಬಿಟ್ರಿ ಅದನ್ನ.
ಎಸ್, ನಾನು ಸೆಲ್ಫಿ ತೊಗೊಂಬಿಟ್ಟೆ. ನಿಜವಾಗ ನೋಡ್ಬೇಕಾದ್ರೆ ನಾವೇ ಡ್ಯಾನ್ಸ್ ಮಾಡ್ಬೇಕನ್ನೋ ಅಷ್ಟು ಒಂದು ಅದು ಆ ಕ್ವಾಲಿಟಿ ಇತ್ತಲ್ಲ ನಾನು ಮಾಡಿದ್ದಾಗಲೇ.